ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ನನಗೆ ನಿನ್ನನ್ನು ಬಿಟ್ಟಿರೋದಕ್ಕಾಗೋದಿಲ್ಲ ನಿಜ. ಆದರೆ ನಾವಿಬ್ಬರೂ ಹೀಗೆ ಇರೋದಕ್ಕೂ ಆಗೋದಿಲ್ಲ ಪೃಥ್ವಿ. ಯೋಚನೆ ಮಾಡು ನೀನು ನನ್ನ ಜಾಗದಲ್ಲಿ ನಿಂತ್ಕೊಂಡು ಎಂದ ಸಾಕ್ಷಿ ಆ ಊರಿನ ಪಂಚಾಯಿತಿ ಕಟ್ಟೆಯ ಮೇಲೆ ಕುಳಿತಿದ್ದಳು ಪೃಥ್ವಿಯ ತೋಳಿಗೆ ತಲೆಯಿಟ್ಟು. ಅವನನ್ನು ಮದುವೆಗೆ ಒಪ್ಪಿಸುವ ಪ್ರಯತ್ನವಿನ್ನೂ ನಿಂತಿರಲಿಲ್ಲ. ನನಗೂ ಅರ್ಥ ಆಗುತ್ತೆ ಸಾಕ್ಷಿ. ಆದರೆ ಏನು ಮಾಡಬೇಕು ಅಂತ ನನಗೆ ತಿಳಿತಿಲ್ಲ ಎಂದವನ ಮನ ಚಿಂತೆಯ ಗೂಡಾಗಿತ್ತು. ಇದರಲ್ಲಿ ಯೋಚನೆ ಮಾಡೋದೇನಿದೆ ಪೃಥ್ವಿ? ಅಪ್ಪ ಹೇಳಿದಾರಲ್ಲ ಉತ್ಸವದ ದಿನ ನಾನು ನೀನು ಮದುವೆ ಆಗ್ಬಿಡೋಣ ಅಂತ. ಅವತ್ತು ಉತ್ಸವ ಮುಗಿದು ದೇವಸ್ಥಾನದಲ್ಲಿ ನಾನು ಕಾಯ್ತಿರ್ತೀನಿ ನಿನಗೋಸ್ಕರ. ಎಲ್ಲ ತಯಾರಿನೂ ಅಪ್ಪ ಮಾಡಿರ್ತಾರೆ. ನೀನು ಬಂದು ನನಗೆ ತಾಳಿ ಕಟ್ಟು ಅಷ್ಟೇ ಎಂದವಳ ಮಾತು ಹಗುರ. ಅಕಸ್ಮಾತ್ ಅಲ್ಲಿ ಅಪ್ಪ ಅಮ್ಮ ಇದ್ದರೆ ಊರವ್ರ ಮುಂದೆ ಇದೆಲ್ಲ ಹೇಗೆ ಸಾಕ್ಷಿ? ಮನೆ ಮರ್ಯಾದೆ ಹೋಗುತ್ತೆ, ಅಪ್ಪನ ಗೌರವ ಹಾಳಾಗುತ್ತೆ. ಅವ ತಪ್ಪು ಮಾಡುವುದು ಬೇಡ ಎಂದು ತಿಳಿ ಹೇಳುತ್ತಿದ್ದ ಅವಳಿಗೆ. ನಿನಗೆ ನನಗಿಂತ ನಿಮ್ಮ ಅಪ್ಪ ಅಮ್ಮ, ಮರ್ಯಾದೆ ಗೌರವ ಹೆಚ್ಚಾಯ್ತಾ ಪೃಥ್ವಿ? ಹಾಗಾದರೆ ನನ್ನ ಜೀವನ ಹಾಳಾದರೆ ನಡೆಯುತ್ತಾ ನಿನಗೆ? ನಿನ್ನ ಕಡೆಯಿಂದ ಏನೂ ಕೆಟ್ಟದಾಗಬಾರ್ದು, ನನ್ನ ಕಡೆಯಿಂದ ಏನೇ ಆದರೂ ನಡೆಯುತ್ತೆ ಅಲ್ವಾ? ಕೋಪದಿಂದ ಅವನಿಂದ ಸರಿದು ಕೇಳಿದಳು ಅವನನ್ನೇ ನೋಡುತ್ತಾ. ಹಾಗಲ್ಲ ಸಾಕ್ಷಿ ಎಂದವ ಅವಳನ್ನು ರಮಿಸಲು ಅವಳ ಕೈ ಹಿಡಿದ. ಏನು ಹಾಗಲ್ಲ ಹೀಗಲ್ಲ ಪೃಥ್ವಿ, ಊರೆಲ್ಲ ನಮ್ಮಿಬ್ಬರ ಬಗ್ಗೆ ಮಾತಾಡ್ತಿದೆ. ಉತ್ಸವದಲ್ಲಿ ನಾವಿಬ್ಬರು ಮದುವೆ ಆದರೆ ಊರಿಗೆ ಉತ್ತರ ಕೊಟ್ಟಾಗ ಆಗುತ್ತೆ. ಚೀರಿದವಳ ಮುಂದೆ ಬಂದು ನಿಂತದ್ದು ಗೌಡರ ಕಾರು. ಅವ ತಕ್ಷಣ ಕಟ್ಟೆಯಿಂದ ಕೆಳಗಿಳಿದು ನಿಂತ. ಸಾಕ್ಷಿ ಕೋಪದಿಂದ ಮುಖ ತಿರುಗಿಸಿದಳು ಅವರನ್ನೇ ನೋಡಿ. ಪೃಥ್ವಿಯನ್ನು ಕೋಪದಿಂದ ನೋಡಿದ ಗೌಡರು ಹೊರಡು ಎಂದರು ಡ್ರೈವರ್ಗೆ. ಕಾರ್ ಮುಂದೆ ಹೋಯಿತು. ಕಟ್ಟೆಯಿಂದ ಕೆಳಗಿಳಿದು ಇನ್ನೂ ಕೋಪದಲ್ಲಿ ಪೃಥ್ವಿಯತ್ತ ನೋಡಿದ ಸಾಕ್ಷಿ, ನೋಡು ಪೃಥ್ವಿ, ಇದೇ ಕೊನೆ ಹೇಳ್ತಿದ್ದೀನಿ. ಉತ್ಸವದಲ್ಲಿ ನಮ್ಮಿಬ್ಬರ ಮದುವೆ ನಡೀದೇ ಇದ್ದರೆ ನಾನು ಮತ್ತೆ ಬದುಕ್ತೀನಿ ಅಂತ ಅನ್ಕೋಬೇಡ ನೀನು ಎಂದಳು ಹೆದರಿಸುವಂತೆ. ಹಾಗೆಲ್ಲ ಅನ್ಬೇಡ ಸಾಕ್ಷಿ, ನನಗೆ ನಿನ್ನ ಬಿಟ್ಟಿರೋದಕ್ಕೆ ಆಗೋದಿಲ್ಲ. ಎಷ್ಟು ಸರಿ ಹೇಳಲಿ ನಿನಗೆ? ಹಾಗಾದರೆ ಮದುವೆ ಆಗು ಒಂದೇ ಹಠ ಅವಳದ್ದು. ಅವ ಕ್ಷಣ ತಲೆ ಹಿಡಿದು ನಿಂತ. ಅವನ ಕೈ ಹಿಡಿದು ತನ್ನತ್ತ ತಿರುಗಿಸಿಕೊಂಡವಳು, ನಿನಗೆ ನನ್ನನ್ನು ಮದುವೆ ಆಗೋದಕ್ಕೆ ಇಷ್ಟ ಇಲ್ಲ ಅಲ್ವಾ? ಅವನನ್ನೇ ದಿಟ್ಟಿಸಿ ಕೇಳಿದಳು. ಅವಳ ಮಾತಿಗೆ ಕಟ್ಟಿಬಿದ್ದವ, ಸರಿ ಮದುವೆ ಆಗೋಣ, ಆದರೆ ನಮ್ಮಿಬ್ಬರ ಮದುವೆನ ಅಪ್ಪ ಒಪ್ಕೊಳ್ಳದೇ ಇದ್ದರೆ ನನ್ನ ನಿರ್ಧಾರಕ್ಕೆ ನೀನು ನನ್ನ ಜೊತೆ ಆಗಿರಬೇಕು ಎಂದ. ನಾನು ಯಾವಾಗಲೂ ನಿನ್ನ ಜೊತೆಗೇ ಇರ್ತೀನಿ ಎಂದವಳು ಅವನನ್ನು ಅಪ್ಪಿದಳು ಖುಷಿಯಿಂದ. ಅವಳಿಗೆ ಅವ ಮದುವೆಗೆ ಒಪ್ಪಿದ್ದೇ ಖುಷಿ. ನೋಡು ಧಾರಿಣಿ, ಈ ತಿಂಗಳು ರೇಷನ್ ತುಂಬಾನೇ ಬಂದಿದೆ. ಮನೆಗೆ ಜನ ಹೋಗೋರು ಬರೋರು ಇರ್ತಾರೆ. ಎಲ್ರಿಗೂ ಅಚ್ಚುಕಟ್ಟಾಗಿ ವ್ಯವಸ್ಥೆ ಆಗಬೇಕು ಎಂದ ಸುಗುಣ ತನ್ನ ಕಾಲನ್ನು ಒತ್ತುತ್ತ ಕುಳಿತಿದ್ದ ಧಾರಿಣಿಗೆ ಹೇಳುತ್ತಿದ್ದಳು. ಸರಿ ಅಕ್ಕ ಎಂದು ತಲೆ ಆಡಿಸಿದಳಷ್ಟೆ. ಕೈಯಲ್ಲಿ ಲೆಕ್ಕದ ಪುಸ್ತಕ ಹಿಡಿದು ನೋಡುತ್ತಾ ಕುಳಿತಿದ್ದ ಸುಗುಣಳ ಕಿವಿಗೆ ಹೊರಗೆ ಗೌಡರು ಬಂದಿದ್ದ ಸದ್ದಾಯಿತು. ತಕ್ಷಣ ಕಾಲು ಕುಡವಿ ಮೇಲೆದ್ದು ನಿಂತವಳೇ, ಮಾವ ಬಂದ್ರು ಅನ್ಸುತ್ತೆ, ನೀನು ಹೋಗು ಎಂದಳು ಧಾರಿಣಿಗೆ. ತಾನು ಸೇವೆ ಮಾಡಿಸಿಕೊಳ್ಳುತ್ತಿರುವುದು ಅವರಿಗೆ ಗೊತ್ತಾಗಬಾರದಲ್ಲ.
ರಸ್ತೆಯಲ್ಲಿ ಪೃಥ್ವಿಯನ್ನು ನೋಡಿದ್ದ ಗೌಡರಿಗೆ ಕೋಪ ಉಕ್ಕಿತ್ತು ಮೊದಲೇ. ಅದೇ ರಸ್ತೆಯಲ್ಲಿ ಮುಂದೆ ದೇವಸ್ಥಾನದ ಕೆಲಸಕ್ಕೆಂದು ಹೋದಾಗ ಊರಿನ ಜನರಲ್ಲಿ ಒಬ್ಬರು "ನಿಮ್ಮ ಮಗನಿಗೆ ಸ್ವಲ್ಪ ಬುದ್ಧಿ ಹೇಳಿ ಗೌಡ್ರೇ, ಆ ಸಾಕ್ಷಿ ಜೊತೆ ಊರಲ್ಲೆಲ್ಲ ಅಲೀತಾನೆ, ನೋಡೋರಿಗೆ ಚಂದ ಅನ್ಸೋದಿಲ್ಲ" ಎಂದಿದ್ದರು. ಅವಮಾನ ಆಗಿತ್ತು ಅವರ ಮಾತು ಕಿವಿಗೆ ಬಿದ್ದಾಗ. ಪೃಥ್ವಿಯ ಮೇಲಿನ ಕೋಪದಿಂದಲೇ ಮನೆಗೆ ಬಂದವರು "ಪೃಥ್ವಿ ಇನ್ನೂ ಬಂದಿಲ್ವಾ ಮನೆಗೆ? " ಕೇಳಿದರು ಅಲ್ಲಿಯೇ ನಿಂತಿದ್ದ ಸುಗುಣಳಿಗೆ. ಇಲ್ಲ ಮಾವ, ಇನ್ನೂ ಬಂದಿಲ್ಲ ಸಣ್ಣ ಧ್ವನಿಯಲ್ಲಿ ಹೇಳಿದಳು. ಒಂದು ಫೋನ್ ಮಾಡು ಅವನಿಗೆ, ಈಗಲೇ ಮನೆಗೆ ಬರೋದಕ್ಕೆ ಹೇಳು ಎಂದವರು ಹಾಲ್ನಲ್ಲಿದ್ದ ಸೋಫಾದಲ್ಲಿ ಕುಳಿತರು ಅವನ ದಾರಿ ಕಾಯುತ್ತ. ಅವರ ಮಾತಿನಂತೆಯೇ ಸುಗುಣ ಪೃಥ್ವಿಗೆ ಕರೆ ಮಾಡಿ ಕರೆದಳು. ಯಾಕ್ರೀ ಏನಾಯಿತು? ಯಾಕೆ ಇಷ್ಟೊಂದು ಕೋಪದಲ್ಲಿದ್ದೀರಾ? ಕೇಳಿದರು ಕಾತ್ಯಾಯಿನಿ ಅವರ ಮುಂದೆ ಬಂದು ನಿಂತು. ಬರ್ಲಿ ನಿನ್ನ ಮಗ ಹೇಳ್ತೀನಿ ಎಂದವರು ಗಂಭೀರವಾಗಿಯೇ ಕುಳಿತರು. ಎಲ್ಲವನ್ನೂ ಅಡುಗೆ ಮನೆಯ ಬಾಗಿಲಲ್ಲೇ ನಿಂತು ಕೇಳಿಸಿಕೊಳ್ಳುತ್ತಿದ್ದಳು ಧಾರಿಣಿ. ಹತ್ತು ನಿಮಿಷ ಮೌನವೇ ಇತ್ತು ಮನೆ ತುಂಬ. ಆಗ ಸದ್ದಾಯಿತು ಪೃಥ್ವಿಯ ಗಾಡಿ. ಪೃಥ್ವಿ ಬಂದ ಅನ್ಸುತ್ತೆ ಎಂದಳು ಸುಗುಣ. ಗೌಡರ ಮುಖ ಗಂಟಾಗಿಯೇ ಇತ್ತು. ಬೈಕ್ ನಿಲ್ಲಿಸಿ ಒಳಬಂದವ ಗೌಡರನ್ನು ಕಂಡು ನಿಧಾನವಾಗಿ ಹೆಜ್ಜೆ ಇಟ್ಟ ಮುಂದೆ. ಅವರು ತನ್ನನ್ನು ಸಾಕ್ಷಿಯ ಜೊತೆ ನೋಡಿದ್ದರೆಂದು ಗೊತ್ತಿತ್ತಲ್ಲ. ಬಾರಪ್ಪ ಕುಲಪುತ್ರ, ಆಯ್ತಾ ಊರು ತುಂಬ ಕೈ ಹಿಡಿದು ತಿರುಗಾಡಿದ್ದು? ನನ್ನ ಮಾನ ಮರ್ಯಾದೆ ತೆಗೆದಿದ್ದು? ಸಿಟ್ಟಿನಿಂದ ಕೇಳಿದರು ಅವನನ್ನೇ ನೋಡುತ್ತ. ಮುಂದೆ ಬಂದವ ತಲೆ ತಗ್ಗಿಸಿ ನಿಂತ. ಊರಲ್ಲೆಲ್ಲ ನಿಮ್ಮಿಬ್ಬರದ್ದೇ ಮಾತು. ಮದುವೆ ಆದ್ರೂ ಗೌಡ್ರ ಮಗ ಹೆಂಡ್ತಿ ಜೊತೆ ಸಂಸಾರ ಮಾಡೋದು ಬಿಟ್ಟು ಅದಿನ್ಯಾವಳೋ ಜೊತೆ ತಿರುಗ್ತಿದ್ದಾನೆ ಅಂತ ರೋಷದಲ್ಲಿ ಚೀರಾಡಿದರು. ಅವ ಮಾತನಾಡಲಿಲ್ಲ. ನಿನಗೆ ಕೊನೆ ಬಾರಿ ಹೇಳ್ತಿದ್ದೀನಿ ಪೃಥ್ವಿ, ನೀನು ಆ ಹುಡುಗಿ ಜೊತೆ ತಿರುಗೋದನ್ನ ಬಿಟ್ಟು ನೆಟ್ಟಗೆ ಸಂಸಾರ ಮಾಡ್ಕೊಂಡು ಹೋಗ್ತೀಯೋ ಇಲ್ವೋ? ಆರ್ಭಟಿಸಿದರು ಅವನ ಮೇಲಿನ ಕೋಪಕ್ಕೆ. ಅವರ ಅಷ್ಟೊಂದು ಕೋಪಕ್ಕೂ ಬೆಲೆ ಕೊಡದವ ಏನೂ ಉತ್ತರ ಕೊಡಲಾಗದೆ ಮೆಟ್ಟಿಲು ಹತ್ತಿ ನಡೆದು ಬಿಟ್ಟ. ಪೃಥ್ವಿ ಕೂಗಿದರು ಗೌಡರು. ನಿಲ್ಲಲಿಲ್ಲ ಅವ. ಸಾಕ್ಷಿಗೆ ಮದುವೆ ಆಗುವೆ ಎಂದು ಹೇಳಿ ಬಂದಿರುವಾಗ ಗೌಡರ ಮಾತಿಗೇನು ಬೆಲೆ? ಅವರ ಮಾತನ್ನೇ ತಪ್ಪದವ ಸಾಕ್ಷಿಯ ಕಟುಮಾತುಗಳಿಗೆ ಸಿಲುಕಿ ಅವರನ್ನು ನಿರ್ಲಕ್ಷಿಸುವಂತೆ ಆಗಿದ್ದ. ಊರೂರು ಸುತ್ತಿದ್ದಾನೆ ಅವಳ ಜೊತೆ. ಪಂಚಾಯ್ತಿ ಕಟ್ಟೆ ಮೇಲೆ ಕೈ ಕೈ ಹಿಡ್ಕೊಂಡು ಕೂತ್ಕೊಂಡಿದ್ರು ಇಬ್ರೂ. ಊರವರೆಲ್ಲ ನೋಡಿ ನನಗೆ ಬುದ್ಧಿ ಹೇಳ್ತಿದ್ದಾರೆ. ಮತ್ತೊಬ್ಬರಿಗೆ ಬುದ್ಧಿ ಹೇಳೋ ನಾನು ಇನ್ನೊಬ್ಬರ ಹತ್ರ ನಾನೇ ಹೇಳಿಸ್ಕೋಬೇಕಾಗಿದೆ. ನೀನಾದರೂ ಅವನಿಗೆ ಬುದ್ಧಿ ಹೇಳು ಕಾತ್ಯಾ ಎಂದರು ಮಡದಿಯತ್ತ ನೋಡಿ. ಅವರ ಕೋಪ ನೋಡಿದವರು ಸರಿ ಎಂಬಂತೆ ತಲೆ ಆಡಿಸಿದರಷ್ಟೆ. ತಂದೆಯ ಮಾತಿಗೆ ಬೆಲೆ ಕೊಡದವ ಇನ್ನು ಇವರ ಮಾತಿಗೆ ಬೆಲೆ ಕೊಡುವನೇನು? ಅದು ಕಾತ್ಯಾಯಿನಿ ಅವರಿಗೂ ಗೊತ್ತಿತ್ತು. ಉತ್ಸವಕ್ಕೆ ಎರಡು ದಿನ ಉಳಿದಿತ್ತಷ್ಟೆ. ಜಗನ್ಮಾತೆಯ ಉತ್ಸವದ ತಯಾರಿ ಜೋರಾಗಿಯೇ ನಡೆದಿತ್ತು ಊರಲ್ಲಿ. ರಸ್ತೆಗೊಂದು ಗೌಡರ ಚಿತ್ರವಿದ್ದ ಬ್ಯಾನರ್, ಜೊತೆಗೆ ತಾಯಿ ಜಗನ್ಮಾತೆಯ ದೇವಸ್ಥಾನದ ಚಿತ್ರ, ಒಂದಿಷ್ಟು ಕಮಿಟಿಯವರ ಫೋಟೋ, ಒಂದು ಪಕ್ಕದಲ್ಲಿ ಪೃಥ್ವಿಯ ಫೋಟೋ, ಜೊತೆಗೆ ಉತ್ಸವ ನಡೆಯುವ ದಿನಾಂಕ ಹಾಕಿ ಊರೂರಿಗೂ ಕರಪತ್ರಗಳನ್ನು ಹಂಚಿದ್ದಲ್ಲದೆ ಗೋಡೆ, ಓಡಾಡುವ ಬಸ್ ಎಲ್ಲದರ ಮೇಲೂ ಚಿತ್ರಗಳನ್ನು ಅಂಟಿಸಿದ್ದರು. ಉತ್ಸವ ನಡೆಯುವುದು ಪಕ್ಕದ ಊರುಗಳಿಗೂ ಗೊತ್ತಾಗಿತ್ತು. ಇಷ್ಟಲ್ಲದೆ ಆಟೋದಲ್ಲಿ ಮೈಕ್ ಹಿಡಿದು ಅನೌನ್ಸ್ ಕೂಡ ಮಾಡಿಸಿದ್ದರು. ಊಟ, ನೀರು, ಬಂದವರಿಗೆ ಕುಳಿತುಕೊಳ್ಳಲು ಜಾಗ ಹೀಗೆ ಒಂದೊಂದೇ ವ್ಯವಸ್ಥೆಗಳು ಅಣಿಯಾಗುತ್ತಿದ್ದವು ದೇವಸ್ಥಾನದ ಆವರಣದಲ್ಲಿ. ತಾಯಿಯ ದೇವಸ್ಥಾನಕ್ಕೆ ಬಣ್ಣ ಬಣ್ಣದ ಲೈಟಿನ ಅಲಂಕಾರವಾಗಿತ್ತು. ಗೌಡರು ಒಂದಿಷ್ಟು ಕೆಲಸಗಳನ್ನು ಪೃಥ್ವಿಗೆ ವಹಿಸಿದ್ದರು. ಅವ ಅವರು ಹೇಳಿದ ಕೆಲಸಗಳ ಜೊತೆ ಸಾಕ್ಷಿಯ ಮಾತನ್ನೂ ಕೇಳಬೇಕಿತ್ತು. ಉತ್ಸವದ ದಿನವೇ ಮದುವೆ ಎಂದು ನಿರ್ಧರಿಸಿದ್ದಳಲ್ಲ ಇವಳು. ಹಾಗಾಗಿ ತನಗೆ ಬೇಕಾದ ಸೀರೆಯನ್ನು ಪೃಥ್ವಿಯ ಜೊತೆ ಸಿಟಿಗೆ ಹೋಗಿ ಕೊಡಿಸಿಕೊಂಡಿದ್ದಳು. ಭದ್ರಯ್ಯ ಮದುವೆಗೆ ಬೇಕಾದ ತಾಳಿ, ಕಾಲುಂಗುರ ಜೊತೆಗೆ ಹಾರ ಮತ್ತಿತರ ವ್ಯವಸ್ಥೆ ಮಾಡಿದ್ದ. ಇದೆಲ್ಲ ನೋಡುತ್ತಿದ್ದ ಪೃಥ್ವಿಯ ಮನದಲ್ಲಿ ತಳಮಳ. ತನ್ನ ತಂದೆಯ ವಿರುದ್ಧ ಹೋಗದವನು ಈಗ ಅವರಿಗೆ ಗೊತ್ತಿಲ್ಲದೆ ಅವರಿಗೆ ಇಷ್ಟವಿಲ್ಲದ ಮದುವೆ ಆದರೆ ಮುಂದೆ ಏನಾಗುವುದೋ ಎಂಬ ಭಯ ಮನದ ಮೂಲೆಯಲ್ಲಿ. ಸಾಕ್ಷಿ ಮದುವೆಯ ಬಗ್ಗೆ ಮಾತನಾಡಿದಾಗಲೆಲ್ಲ ಮುಖ ಸಣ್ಣದು ಮಾಡಿ ಕುಳಿತು ಬಿಡುತ್ತಿದ್ದ. ಅದನ್ನು ಕಂಡಾಗ ಸಾಕ್ಷಿ ತನ್ನ ಹಠದಿಂದಲೇ ಅವನನ್ನು ಒಪ್ಪಿಸಿ ಬಿಡುತ್ತಿದ್ದಳು. ಇನ್ನು ಧಾರಿಣಿ ಮನೆ ಕೆಲಸದಲ್ಲಿಯೇ ಮುಳುಗಿದ್ದಳು. ಪೃಥ್ವಿಯ ಕಣ್ಣಿಗೆ ಕಾಣದೆ, ಯಾರಿಗೂ ಎದುರಾಡದೆ ಎಲ್ಲರೂ ಹೇಳಿದ ಸೇವೆ ಮಾಡುತ್ತ ದಣಿದವಳಿಗೆ ತಾಯಿಯ ಮಡಿಲು ಒಂದೊಂದು ರಾತ್ರಿ ಸುಖನಿದ್ದೆ ಕೊಟ್ಟಿತ್ತು. ಆ ದಿನ ಸಂಜೆ ಅವ ದೇವಸ್ಥಾನದ ಒಂದಿಷ್ಟು ಕೆಲಸ ಮುಗಿಸಿ ಮನೆಗೆ ಬಂದ. ಅದ್ಯಾವ ಲಕ್ಷ್ಯದಲ್ಲಿದ್ದನೋ ಮೆಟ್ಟಿಲು ಬಳಿ ಹೆಜ್ಜೆ ಇಟ್ಟಾಗ ಕೈ ತಾಗಿ ಅಲ್ಲಿಯೇ ಟೇಬಲ್ ಮೇಲಿದ್ದ ಹೂದಾನಿ ಕೆಳಗೆ ಬಿದ್ದು ಚೂರಾಯಿತು. ಅದನ್ನು ನೋಡಿದವ ತಂಗ್ಯವ್ವಾ ಕೂಗಿದ ಸ್ವಚ್ಛ ಮಾಡಲೆಂದು. ಅವಳ ಧ್ವನಿ ಬರಲಿಲ್ಲ. ಅಮ್ಮಾ, ಅತ್ಗೆ ಉಳಿದವರನ್ನು ಕೂಗಿದ. ಅವರೂ ಕೂಡ ಕಾಣಲಿಲ್ಲ. ಯಾರೂ ಕಾಣ್ತಿಲ್ವಲ್ಲ ಮನೇಲಿ, ಯಾರಾದರೂ ನೋಡದೆ ಕಾಲಿಟ್ರೆ ಎಂದುಕೊಳ್ಳುತ್ತ ತಂಗ್ಯವ್ವಳನ್ನು ಹುಡುಕಿ ಅಡುಗೆ ಮನೆಯತ್ತ ಕಾಲಿಟ್ಟ. ಅದೇ ಸಮಯಕ್ಕೆ ಹೂವಿನ ಬುಟ್ಟಿ ಹಿಡಿದು ಅಂಗಳದಿಂದ ಒಳಗೆ ಬಂದ ಧಾರಿಣಿ ಅವನೆಣಿಕೆಯಂತೆ ಗಾಜಿನ ಚೂರಿನ ಮೇಲೆ ಕಾಲಿಟ್ಟು ಬಿಟ್ಟಳು. ಚೂಪಾದ ಗಾಜು ಅವಳ ನಯವಾದ ಪಾದಕ್ಕೆ ಚುಚ್ಚಿ ರಕ್ತ ಒತ್ತರಿಸಿದಾಗ ಅಮ್ಮಾ ಎಂದು ಚೀರಿದಳು ಒಮ್ಮೆಲೆ. ಗರ್ಭಗುಡಿಯಲ್ಲಿ ಕಣ್ಮುಚ್ಚಿ ಕುಳಿತಿದ್ದವಳ ಕಿವಿಗೆ ಅವಳ ಧ್ವನಿ ಕೇಳದೇ ಇರಲಿಲ್ಲ. ಅಡುಗೆ ಮನೆಯಲ್ಲಿದ್ದ ಪೃಥ್ವಿ ಓಡಿ ಬಂದ ಹೊರಗೆ ಅವಳ ಧ್ವನಿಗೆ. ಕೈಯಲ್ಲಿದ್ದ ಬುಟ್ಟಿ ಕೆಳಗೆ ಬೀಳಿಸದೆ, ಬಲಗಾಲು ನೆಲಕ್ಕೂರದೆ ಮುಖ ಕಿವುಚಿ ನಿಂತವಳನ್ನು ನೋಡಿದವ ಓಡಿದ ಅವಳ ಮುಂದೆ. ಆಗಲೇ ರಕ್ತ ನೆಲದ ಮೇಲೆ ಹರಿದಿತ್ತು. ನೋಡ್ಕೊಂಡು ಬರೋಕಾಗ್ಲಿಲ್ವಾ ನಿನಗೆ? ರೇಗಿದವ ಮೊದಲು ಅವಳ ಕೈಯಲ್ಲಿದ್ದ ಹೂವಿನ ಬುಟ್ಟಿ ತೆಗೆದುಕೊಂಡು ನೆಲಕ್ಕಿಟ್ಟ. ಅವನ ಮುಂದೆ ನಿಲ್ಲಲು ಹೆದರುವವಳು ಮುಂದೆ ಹೆಜ್ಜೆ ಇಟ್ಟಳು ಹೋಗಲು. ಪಾದ ಊರಲೂ ಆಗದೆ ಅಮ್ಮಾ ಎಂದಳು ಮತ್ತೆ ಆದ ನೋವಿಗೆ. ರಕ್ತ ಹೆಚ್ಚೇ ಒತ್ತರಿಸಿತು ಇನ್ನು. ಎಲ್ಲಿ ಬೀಳುವಳೋ ಎಂದು ತಕ್ಷಣ ಅವಳ ತೋಳು ಹಿಡಿದ ಪೃಥ್ವಿ ಅಲ್ಲಿಯೇ ಇದ್ದ ಚೇರ್ ಎಳೆದು ಕುತ್ಕೋ ಇಲ್ಲಿ ಎಂದ. ಅವನ ಲಕ್ಷ್ಯವೆಲ್ಲ ಅವಳಿಗಾದ ಗಾಯದ ಮೇಲಿತ್ತು. ಒರಟನಾದರೂ ಸ್ವಲ್ಪ ಮನುಷ್ಯತ್ವ ಇತ್ತು ಅವನಲ್ಲಿ. ಅವಳು ಕುಳಿತಾಗ ತಕ್ಷಣ ಅಡುಗೆ ಮನೆಗೆ ಓಡಿ ಅರಿಶಿಣದ ಡಬ್ಬಿ ಹುಡುಕಾಡಿ ತಂದಾಗ ಅವಳ ಗಾಯದ ರಕ್ತ ಇನ್ನೂ ಸುರಿಯುತ್ತಿತ್ತು. ಅವಳ ಕಾಲಿನ ಬಳಿ ಕುಳಿತವ ಅವಳ ಪಾದ ಹಿಡಿದು ಗಾಯಕ್ಕೆ ಅರಿಶಿಣ ಹಚ್ಚಿ ಒತ್ತಿ ಹಿಡಿದ ರಕ್ತ ಹರಿಯುವುದು ನಿಲ್ಲಲೆಂದು. ಆದ ನೋವಿಗೆ, ಅರಿಶಿಣದ ಉರಿಗೆ ಅವಳ ಮುಖ ಕೆಂಪಾಗಿ ಕಣ್ಣು ತುಂಬಿದವು. ತಡ ಮಾಡದೆ ತನ್ನ ಜೇಬಿನಲ್ಲಿದ್ದ ಕರ್ಚೀಫ್ ತೆಗೆದು ಅವಳ ಪಾದಕ್ಕಾದ ಗಾಯಕ್ಕೆ ಕಟ್ಟಿದ ಬಿಗಿಯಾಗಿ. ಅವನನ್ನು ನೋಡಲು ಹೆದರುತ್ತಿದ್ದವಳು ತಲೆ ತಗ್ಗಿಸಿಯೇ ಇದ್ದಳು. ಮೇಲೆದ್ದು ಅವಳನ್ನು ನೋಡಿದ ಪೃಥ್ವಿ ಏನೋ ಹೇಳಬೇಕು ಎನ್ನುವಷ್ಟರಲ್ಲಿ ಅಣ್ಣಾ ಎನ್ನುತ್ತ ಬಂದಳು ತಂಗ್ಯವ್ವ.
ತಂಗ್ಯವ್ವ ಎಲ್ಲಿಗೆ ಹೋಗಿದ್ದೆ? ಇದನ್ನೆಲ್ಲ ಸ್ವಚ್ಛ ಮಾಡು ಮೊದ್ಲು ಎಂದವನೇ ಅವಳ ಮಾತಿಗೂ ಕಾಯದೆ ನಡೆದೇ ಬಿಟ್ಟ ಮೆಟ್ಟಿಲು ಹತ್ತಿ. ಅಕ್ಕಾ ಏನಾಯ್ತು ನಿಮಗೆ? ಕೇಳಿದಳು ಧಾರಿಣಿಯ ಪಾದಕ್ಕಾದ ಗಾಯ ನೋಡಿ. ಗಾಜಿನ ಚೂರು ಹರಡಿತ್ತು ರಾಜಿ, ನೋಡ್ದೆ ಕಾಲಿಟ್ಬಿಟ್ಟೆ ಎಂದವಳಿಗೆ ನೋವಿತ್ತು ಇನ್ನೂ. ಇರಿ ಮೊದ್ಲು ಸ್ವಚ್ಛ ಮಾಡ್ತೀನಿ ಇದನ್ನೆಲ್ಲ ಎಂದವಳು ಎಲ್ಲ ಸ್ವಚ್ಛ ಮಾಡಿ ಧಾರಿಣಿಯನ್ನು ಅವಳ ಕೋಣೆಗೆ ಕರೆದುಕೊಂಡು ಹೋದಳು. ಗಾಯ ತುಂಬಾ ಆಳವಾಗಿದೆಯಾ ಧಾರಿಣಿ? ಎಲ್ಲಿ ತೋರಿಸು ಎಂದಳು ಜಗನ್ಮಾತೆ ಧಾರಿಣಿಯ ಮುಂದೆ ಆ ರಾತ್ರಿ ಕುಳಿತಾಗ. ಹಳದಿ ಬಣ್ಣದ ಸೀರೆಯಲ್ಲಿ ಅಂದು ಮಿನುಗುತ್ತಿದ್ದಳು ತಾಯಿ. ಅವಳ ಕಾಲು ಧಾರಿಣಿಯ ಮಡಿಲಲ್ಲಿತ್ತು. ಬೇಡ ಅಮ್ಮ, ನನ್ನ ಪಾದಕ್ಕೆ ನಿನ್ನ ಕೈ ಸ್ಪರ್ಶ ಆಗೋದು ನನಗಿಷ್ಟ ಇಲ್ಲ. ಸ್ವಲ್ಪ ನೋವಾಗಿದೆ ಅಷ್ಟೇ, ಕಡಿಮೆ ಆಗುತ್ತೆ. ಆದರೆ ನನಗೆ ಇದಕ್ಕೆ ಬೇಜಾರಿಲ್ಲ ಎಂದವಳು ಪೀಠಿಕೆ ಹಾಕುತ್ತಿದ್ದಳು. ನೀನು ನೋವನ್ನು ವಾಸಿ ಮಾಡು ಅಮ್ಮ ಅಂತ ಕೇಳಿದರೂ ನಾನು ಮಾಡೋದಿಲ್ಲ ಧಾರಿಣಿ. ಏನೇ ಆದರೂ ಅದಕ್ಕೆ ಕಾರಣ ಇರುತ್ತೆ. ಇನ್ನು ನೀನು ಬೇಜಾರಾಗಿದ್ದು ಯಾಕೆ ಅಂತ ಹೇಳು ಎಂದ ತಾಯಿಗೆ ಎಲ್ಲವೂ ಗೊತ್ತಿದ್ದದ್ದೇ. ನಾಡಿದ್ದು ನನಗೆ ನಿನ್ನ ಉತ್ಸವ ನೋಡೋದಕ್ಕೆ ಆಗೋದಿಲ್ಲ ಅಂತ ಪೆಚ್ಚು ಮೋರೆ ಹಾಕಿ ಎಂದಳು ಅವಳ ಕಾಲು ಒತ್ತುತ್ತ. ಅಷ್ಟೇನಾ ಎಂದ ತಾಯಿ ನಕ್ಕಳು ತುಟಿಯಂಚಲ್ಲಿ. ನಗ್ತಿದೀಯಾ ನನ್ನನ್ನು ನೋಡಿ? ನಾನು ಬಂದ್ರೇನು ಬಿಟ್ರೇನು, ನಿನ್ನ ಉತ್ಸವ ನಡೆದೇ ನಡೆಯುತ್ತೆ ಅಂತ ನನಗೆ ಗೊತ್ತು. ಆದರೆ ನನಗೆ ಉತ್ಸವ ನೋಡೋ ಆಸೆ ಎಂದಳು ತಾಯಿಯನ್ನು ನೋಡುತ್ತಾ. ನೀನು ಕರೆದಾಗಲೆಲ್ಲ ನಿನ್ನ ಮುಂದೆನೇ ಬಂದು ಕುತ್ಕೊಂಡಿರ್ತೀನಿ. ಅಮ್ಮ ರಾಗ ಎಳೆದಳು ತನ್ನ ಬಗ್ಗೆ ಅವಳಿಗೆ ಗೊತ್ತಿಲ್ಲದ್ದು ಏನಿದೆ ಎಂಬಂತೆ. ನಿನ್ನ ಕಣ್ಣಿಗೆ ಕಾಣದ್ದು ತುಂಬ ಇದೆ ಧಾರಿಣಿ. ಎಲ್ಲರ ಕಣ್ತಪ್ಪಿಸಿ ಯಾರು ಏನು ಮಾಡ್ತಿದ್ದಾರೆ ಅನ್ನೋದು ನಿನಗೆ ಗೊತ್ತಿಲ್ಲ. ಯಾವುದು ಹೇಗೆ ನಡಿಬೇಕು ಅಂತ ಆಗಲೇ ವಿಧಿ ಬರೆದಾಗಿದೆ ಮನದಲ್ಲೇ ಎಂದುಕೊಂಡ ತಾಯಿಗೆ ಎಲ್ಲರ ಮನಸ್ಸು ಗೊತ್ತು, ಎಲ್ಲರ ಯೋಚನೆಗಳೂ ಗೊತ್ತು. ಅಮ್ಮ ಹೇಳು, ನಾನು ನಿನ್ನ ಉತ್ಸವ ನೋಡ್ತೀನಾ? ಕೇಳಿದಳು ಪ್ರೀತಿಯಿಂದ. ಅವಳ ನೆತ್ತಿ ಸವರಿದ ತಾಯಿ ತುಂಬ ಹೊತ್ತಾಗಿದೆ, ಮಲಗು ಈಗ ಎಂದಳು ಮಮತೆಯಿಂದ. ತಲೆ ಆಡಿಸಿದ ಧಾರಿಣಿ ತಿರುಗಿ ನೋಡುವಷ್ಟರಲ್ಲಿ ತಾಯಿ ಮಾಯವಾಗಿದ್ದಳು. ಧಾರಿಣಿ ನಿದ್ದೆಗೆ ಜಾರಿದಳು.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.